ವೈಟ್ ವೈಟ್ ಹಲ್ಲು ಮೂಡ್ಯವಲ್ಲ.
ಅದು ಅಲ್ಲೇ ಸಣ್ಣ ಸ್ಕೂಟರ್.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ, ಬೆಳಿಗ್ಗೆ ಟೈಮ್ 4 ಗಂಟೆ ಆಗಿ 25 ನಿಮಿಷ ಆಗೈತೆ ನೋಡ್ರಿ. ಇವತ್ತಂತೂ ನನಗೆ 3:30ಗೆ ಎಚ್ಚರ ಬಿಟ್ಟೈತಿ, ಯಾಕೇನೋ ಗೊತ್ತಿಲ್ಲ. ಅಂದ್ರೆ 3 ಗಂಟೆಗೆ ಎಚ್ಚರ ಆಗಿದ್ದು. ಏಳ್ಬೇಕಂತ ಅನ್ಕೊಂತಾನೆ ಒಂದು ಅರ್ಧ ತಾಸು ಬಿಟ್ಟು ಎದ್ದು ಟೈಮ್ ನೋಡ್ತೀನಿ, 3:30 ಆಗಿತ್ತು. ಮತ್ತು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ವಿಡಿಯೋ ಎಡಿಟ್ ಮಾಡ್ಕೊತ ಕುಂತಿದ್ದೆ ರೀ. ಅಂದ್ರೆ ನಿದ್ದೆ ಬರ್ಲಿಕ್ಕಂದ್ರೆ ಏನು ಮಾಡೋದು? ತೀರಾ ಇಟ್ಟು ಹಂಗೆ ಹಾಸ್ಗೆ ಮನ್ಕೊಂಡ ತಕ್ಷಣ ಮೈಕೈ ಎಲ್ಲ ಪೇನ್ ಬಂದ್ಬಿಡುತ್ತೆ. ಹಾಗಾಗಿ ವಿಡಿಯೋ ಎಡಿಟ್ ಮಾಡ್ಕೊತ ಕುಂತಿದ್ದೆ ಸುಮ್ಮನೆ. ಈಗ ಯೋಗ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರೂ ಸೌಂಡ್ ಬರುತ್ತೆ. ಹಾಗಾಗಿ ವಿಡಿಯೋ ಎಡಿಟ್ ಮಾಡ್ಕೊತ ಕುಂತ್ರಾಯ್ತಂತ ವಿಡಿಯೋ ಎಡಿಟ್ ಮಾಡಿಬಿಟ್ಸಿಂದ ಈಗಿದ್ರೆ ಫಸ್ಟಿಗೆ ಮೆಂತ್ಯ ನೀರನ್ನು ಕುಡಿದ್ಬಿಟ್ಟು ವಿಡಿಯೋ, ಸಾರಿ, ಯೋಗ ಮಾಡ್ಬೇಕಂತೇಳಿ ಮೆಂತ್ಯ ನೀರು ಕುಡಿಯಾಕಂತೀನಿ ನೋಡ್ರಿ. ಬೆಳಗ್ಗೆ ಅಂತೂ ಫುಲ್ ಸೈಲೆಂಟ್ ಇರ್ತೈತಿ, ಜಲ್ದಿ ಎದ್ದಷ್ಟು ಬೆಸ್ಟ್ ಅನ್ಸುತ್ತೆ ರೀ. ಆದರೆ ಇವತ್ತಂತೂ ತೀರಾ ಜಲ್ದಿನೇ ಎಚ್ಚರ ಆಗ್ಬಿಟ್ಟೈತಿ, ಮತ್ತು ಮನ್ಕೊಳಕ್ಕೂ ಮನ್ಸು ಬರಲಿಲ್ಲಲ್ಲ. ಹಾಗಾಗಿ ವಿಡಿಯೋ ಎಡಿಟಿಂಗ್ ಕೆಲಸ ಅಷ್ಟು ಮುಗಿಸ್ಬಿಟ್ಟು ಇನ್ನು ಮೆಂತ್ಯ ನೀರು ಕುಡಿಯಾಕಂತೀನಿ ನೋಡ್ರಿ. ಅಂದ್ರೆ ಒಂದು ಚಮಚದಷ್ಟು ಮೆಂತ್ಯನ ನೆನೆಸಿ ರಾತ್ರಿನೇ ಇಟ್ಟಿರ್ತೀನಿ. ಬೆಳಗ್ಗೆ ಅದನ್ನ ಮೆಂತ್ಯ ತಿಂದ್ಬಿಟ್ಟು ನೀರು ಕುಡಿದು ಈಗಿದ್ರೆ ಯೋಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ನೋಡ್ರಿ. ಅಂದ್ರೆ ಕೆಲವೊಂದು ಸಲ ಹಂಗೆ ಆಗ್ತಿರ್ತೈತಿ ನನಗೆ, 3 ಗಂಟೆಕನೇ ಎಚ್ಚರ ಆಗ್ಬಿಡುತ್ತೆ. ಹಾಗಾಗಿ ಎದ್ಬಿಟ್ಟು ಏನಾದರೂ ಒಂದು ಮಾಡ್ಕೊತ ಕುಂತಿರ್ತೀನಿ, ಇಲ್ಲಾಂದ್ರೆ ಯೋಗ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ಈಗಿದ್ರೆ ಮೆಂತ್ಯ ನೀರನ್ನು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆ ಅಂತೂ ಎದ್ದು ಒಂದು ತಾಸು ಯೋಗ ಮಾಡಿಬಿಟ್ರಂತೂ ಫುಲ್ ಡೇ ಫ್ರೆಶ್ನು ಅನಿಸುತ್ತೆ, ಟೆನ್ಷನ್ನೂ ಆಗಂಗಿಲ್ಲ ರೀ. ಹಾಗಾಗಿ ಬೆಳಗ್ಗೆ ಅಂತೂ ಯೋಗ ಒಂದು ಅಂದ್ರೆ ಎಷ್ಟು ಟೈಮ್ ಸಿಗುತ್ತೋ ಅಷ್ಟರೊಳಗೆ ಮಾಡೋದು ಬೆಸ್ಟ್ ರೀ. ಅಂದ್ರೆ ಕೆಲವೊಬ್ರಿಗಂತೂ ಜಲ್ದಿ ಏಳೋಕ್ಕಾಗಲ್ಲ ಅಂತಾರೆ, ಆದ್ರೆ ನನಗೆ ಮಾತ್ರ ಜಲ್ದಿನೇ ಎಚ್ಚರ ಆಗುತ್ತೆ ರೀ. 3:30, 4 ಗಂಟೆಗೆ, 4:30 ಒಳಗಡೆನೇ ಎಚ್ಚರ ಆಗ್ಬಿಡುತ್ತೆ. ಸುಮ್ಮನೆ ಹಾಗೆ ಮನ್ಕೊಳಕ್ಕಿಂತ ಎದ್ದು ಫ್ರೆಶ್ ಅಪ್ ಆಗಿ ಯೋಗ ಮಾಡೋದು ಬೆಸ್ಟ್ ಅನ್ಸುತ್ತೆ ನನಗಂತೂ. ಈಗಿದ್ರೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋದು ನೋಡಿರಿ. ಯೋಗ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಜಳಕ ಮಾಡಿ ಈಗಿದ್ರೆ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡಿರಿ. ಇನ್ನಿದ್ರೆ ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡೋದು. ಆ್ಯಕ್ಚುಲಿ ಫಸ್ಟ್ ದೇವರ ತಿಕ್ಕಬೇಕ್ರಿ, ಯಾಕಂದ್ರೆ ಇವತ್ತು ಹುಣ್ಣಿಮೆ ಐತಿ, ನಿನ್ನೆ ತಿಕ್ಕಬೇಕಿತ್ತು, ನೆನಪ ಆಗಿತ್ತಿಲ್ಲ. ಹಾಗಾಗಿ ದೇವರ ತಿಕ್ಕಿನೇ ನಾಷ್ಟಕ್ಕೆ ರೆಡಿ ಮಾಡಬೇಕು. ಅಂದರೆ ಹಿಂದಿನ ದಿವಸನೇ ತಿಕ್ತಿದ್ದೀವಿ ರೀ. ಅಂದ್ರೆ ಹುಣ್ಣಿಮೆ ದಿವಸ ತಿಕ್ಕಾಕೆ ಹೋಗ್ಬಾರ್ದು, ಆದ್ರೆ ನಿನ್ನೆ ತಿಕ್ಕಿತ್ತಿಲ್ಲ. ಅಂದ್ರೆ ನಿನ್ನೆ ಮಂಗಳವಾರ ಬೇರೆ ಇತ್ತಲ್ಲ, ಹಾಗಾಗಿ ಇವತ್ತನೇ ತಿಕ್ಕಿ ಪೂಜೆ ಮಾಡ್ರೈತಂತ ಈಗಿದ್ರೆ ದೇವರೆಲ್ಲ ತಗೊಂಡು ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಬೇಕು ನೋಡಿರಿ. ಅಂದ್ರೆ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಕೋದ್ರಿಂದ ದೇವರನ್ನು ಅಂದ್ರೆ ತಾಮ್ರ ಹಿತ್ತಾಳೆ ಯಾವುದೇ ಪಾತ್ರೆಗಳಾಗಲಿ ದೇವರ ಆಗಲಿ ಕ್ಲೀನಾಗಿ ಆಗ್ತಾವೆ ರೀ. ಮತ್ತು ಕೈನೂ ಕಪ್ಪಾಗಂಗಿಲ್ಲ. ಪೀತಾಂಬ್ರಿ ಹಚ್ಚಿ ತಿಕ್ಬಿಟ್ರೆ ಏನೈತಿಲ್ಲ, ಕೈ ಕಪ್ಪಾಗ್ತಾವೆ. ಆಲ್ರೆಡಿ ನಾನು ಒಂದೆರಡು ಸಲ ಹೇಳಿರ್ಬೇಕು ರೀ.
ಈ ರೀತಿ ಸಬೀನ ಹಚ್ಚಿ ತಿಕ್ಕೋದ್ರಿಂದ ದೇವ್ರನ್ನೂ ಸ್ವಚ್ಛ ಆಗ್ತಾವೆ ಮತ್ತು ಕೈನೂ ಕಪ್ಪಾಗಂಗಿಲ್ಲ ಅಂತೇಳಿ. ಅಂದ್ರೆ ನಿಂಬೆಹಣ್ಣು ಹಚ್ಚಿ ತಿಕ್ಕಬೇಕು, ಇಲ್ಲಾಂದ್ರೆ ಹುಣಸೆಹಣ್ಣು ಸ್ವಲ್ಪ ನೆನೆಸ್ಬಿಟ್ಟಾದ್ರೂ ಅದು ಸಬೀನ ಸಂಗಟ ಮಿಕ್ಸ್ ಮಾಡಿ ತಿಕ್ಬಿಟ್ರೆ ಸ್ವಚ್ಛ ಆಗ್ತಾವೆ ರೀ. ನಾನಂತೂ ಇದೇ ರೀತಿ ಮಾಡೋದು. ಯಾವುದೇ ತಾಮ್ರ, ಹಿತ್ತಾಳಿ, ಬೆಳ್ಳಿ ಪಾತ್ರೆಗಳಾಗಲಿ ಮತ್ತು ದೀಪ ಆಗಲಿ ಸಬೀನ ಹಚ್ಚಿ ತಿಕ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ ರೀ. ಮತ್ತು ಕೈ ಕಪ್ಪಾಗಂಗಿಲ್ಲ. ನೀವು ಪೀತಾಂಬ್ರಿ ಮತ್ತು ಹುಣಸೆಹಣ್ಣು ಮತ್ತು ಅದು ಉಪ್ಪು ಹಚ್ಚಿ ತಿಕ್ಬಿಟ್ರೆ ಕೈ ಕಪ್ಪಾಗ್ತಾವೆ. ಹಾಗಾಗಿ ಇದು ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ನಾನಿದ್ರೆ ನಮ್ಮ ಮನೆಯವ್ರಿಗೆ ಫಸ್ಟಿಗೆ ದೇವರ ಎಲ್ಲ ತಿಕ್ಕಿ ಕೊಟ್ಟೆ ನೋಡಿರಿ. ಆಲ್ರೆಡಿ ಟೈಮ್ 8 ಆಗಕ್ಕೆ ಬಂತು. ಇನ್ನಿದ್ರೆ ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯ ಮಾಡ್ಬೇಕಂತ ಗಡಿಬಿಡಿ ಒಳಗೆ ಹಿಟ್ಟು ಕಲಸಿಡಾಕಂತೀನಿ ನೋಡ್ರಿ. ಅಂದ್ರೆ ನಮ್ಮ ಮನೆಯವ್ರಿಗಂತೂ ಲೇಟ್ ಆಗುತ್ತೆ, ಇನ್ನು ಎಷ್ಟೋ ತನಕ ಮಾಡ್ತೀನಿ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಈಗ 8 ಗಂಟೆಕನ್ನ ಕಾಯಿಪಲ್ಯಕ್ಕೆ ಹೋಗೋಣ ಅಂತಂದರು. ಅಡುಗೆ ಮತ್ತು ಮಕ್ಕಳಿಗೆಲ್ಲ ಕಾಲೇಜ್ ಕಳಿಸ್ಬಿಟ್ಟನೆ ಆಮೇಲೆ ಹೋಗಾಕೆ ಬರುತ್ತಲ್ರಿ. ಬೆಳಗ್ಗೆ 8 ಗಂಟೆಗೆ ಇನ್ನೂ ಅವ್ರು ಬರಬೇಕಿಲ್ಲ ಕಾಯಿಪಲ್ಯ ತರೋರಂತ, ಅಂದ್ರೆ ತೊಗೊಂಡು ಬರೋರಂತ ನಾನು ಅಂದ್ಕೂಡ್ಲೆ ಏನಾರ ಮಾಡಂತ ಸಿಟ್ಟು ಮಾಡ್ಕೊಂಬಿಟ್ರು. ಈಗ ಹಿಟ್ಟು ಕಲಸಿಟ್ಬಿಟ್ಟು ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ಸಿಂಪಲ್ಲಾಗಿ ಒಂದು ಪಲ್ಯ ಮಾಡ್ತೀನಿ ರೀ. ಭಾಳ ಮಸ್ತ್ ಆಗುತ್ತೆ, ಟೇಸ್ಟ್ನು ಸಖತ್ತಾಗಿರುತ್ತೆ ರೀ. ಅಂದರೆ ಕ್ಯಾಪ್ಸಿಕಮ್ ಅಷ್ಟೇ ಇದ್ದು ಹಾಗಾಗಿ ಇದನ್ನ ಬಳಸ್ಬಿಟ್ಟು ಪಲ್ಯ ಮಾಡ್ರೈತಂತ. ಈಗಿದ್ರೆ ಕ್ಯಾಪ್ಸಿಕಮ್ ಈ ರೀತಿ ಉದ್ದುದ್ದಾಗೆ ಕಟ್ ಮಾಡಾಕಂತೀನಿ ನೋಡಿರಿ. ಕ್ಯಾಪ್ಸಿಕಮ್ ಹಿಂದಿನ ತುಂಬ ತೆಗೆದ ಒಂದು ದೊಡ್ಡ ಕಷ್ಟ ಅನಿಸುತ್ತೆ. ಆವಾಗ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಆಯಿತು, ತುಂಬ ಈಸಿಯಾಗಿ ಬಂದ್ಬಿಡುತ್ತೆ ರೀ. ಅವಾಗ ಈ ರೀತಿ ನಮಗೆ ಯಾವ ರೀತಿ ಬೇಕಲ್ಲ ಸಣ್ಣದಾಗಿ ಅಥವಾ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಪಲ್ಯ ಮಾಡೋಕೆ ಬರುತ್ತೆ. ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ನಿಂತಲ್ರಿ ಮಿಕ್ಸರ್ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಖಾರಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಾಕಂತೀನಿ ರೀ. ಅಂದರೆ ಇದು ಕ್ಯಾಪ್ಸಿಕಮ್ ಖಾರ ಇರಂಗಿಲ್ಲ, ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ ಹಾಕಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಈ ರೀತಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಪಲ್ಯ ಟೇಸ್ಟ್ ಆಗುತ್ತೆ. ಹಾಗಾಗಿ ಎಲ್ಲನೂ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ. ಈ ರೀತಿ ಇನ್ನು ಒಗ್ಗರಣೆ ರೆಡಿ ಮಾಡ್ಕೊತೀನಿ ನೋಡಿರಿ. ಸಿಂಪಲ್ಲಾಗೆ ಜಸ್ಟ್ ಒಂದು 5-10 ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ. ಅಂದ್ರೆ ಕಟ್ ಮಾಡ್ಕೊಳಕ್ಕೆ ಒಂದು 5 ನಿಮಿಷ ರೀ, ಪಲ್ಯ ಮಾಡೋಕ್ಕೇನು ಒಂದು 5 ನಿಮಿಷ ಒಳಗಡೆ ರೆಡಿ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ದೇವರ ತಿಕ್ಕಿ ಕೊಟ್ಕೊಂತ ಎಲ್ಲ ಅವರು ಒರೆಸಿ ನೀಟಾಗಿ ಪೂಜಾನು ಮಾಡ್ಯಾರ ನೋಡಿರಿ. ಈಗಿದ್ರೆ ಒಗ್ಗರಣೆಗೆ ಏನೈತಲ್ಲ 1.5 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ವಿ ಮತ್ತು ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಈಗ ಇಂಗು ಮತ್ತು ಸಾಸ್ವಿ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಆಮೇಲೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು, ಅಂದ್ರೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಹುರಿಯಾಕೆ ಟೈಮ್ ಬೇಕಾಗುತ್ತಲ್ಲ, ಕ್ಯಾಪ್ಸಿಕಮ್ ಜಾಸ್ತಿ ಹುರಿಲಿಕ್ಕಂದ್ರೂ ಟೇಸ್ಟ್ ಹತ್ತುತ್ತೆ ರೀ. ಹಾಗಾಗಿ ಈಗಿದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಹುರಿದ್ಮೇಲೆ ಆಮೇಲೆ ಕಟ್ ಮಾಡಿ ಇಟ್ಟಿದ್ದು ಕ್ಯಾಪ್ಸಿಕಮ್ ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರ್ಬೇವು ಸೊಪ್ಪು ಹಾಕಿ ಪೇಸ್ಟ್ ಏನು ಮಾಡಿದ್ದೀವಲ್ಲ ರೀ, ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಒಂದು 2-3 ನಿಮಿಷ ಹುರ್ಕೋಬೇಕಾಗುತ್ತೆ ರೀ.
ಈಗ ಇದು 2-3 ನಿಮಿಷ ಈ ಕಡೆ ಹುರ್ಯಾಕೆ ಇಟ್ಬಿಟ್ಟು ನಾನು ಈ ಕಡೆ ಅದು ಒಂದು ಬಟ್ಲಷ್ಟು ಮೊಸರನ್ನು ತೊಗೊಂಬಿಟ್ಟು ಬೀಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಚಮಚಲ್ಲಾದರೂ ಬೀಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಅದು ಮೆಣಸಿನ್ಕಾಯಿ ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಆದರೆ ಅದು ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಜಸ್ಟ್ ಒಂದು ಎರಡು ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಅದು ನೀಟಾಗಿ ರೆಡಿ ಆಗುತ್ತೆ ರೀ. ಅಂದರೆ ಗಂಟೆಲ್ಲ ಇಲ್ಲಾರ್ದಂಗೆ ರೆಡಿ ಮಾಡ್ಕೋಬೇಕು. ಅಂದರೆ ಹಂಗೆ ಮೊಸರು ಹಾಕಿಬಿಟ್ರೆ ಅಂತಲ್ಲ ಒಡ್ಕೊಂಡಂಗೆ ಆಗುತ್ತೆ. ಈ ರೀತಿ ಮಾಡಿ ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಅದಕ್ಕೆ ಬೇಕಂದ್ರೆ ಒಂದು ಚಮಚದಷ್ಟು ಕಡ್ಲೆ ಹಿಟ್ಟು ಹಾಕಿದ್ರು ನಡೀತಿತ್ತು. ನನ್ನ ಕಡೆ ಕಡ್ಲೆ ಹಿಟ್ಟು ಇಲ್ಲ ಅಂತ ನಾನು ಹಾಕಿಲ್ಲ ರೀ. ಈಗ ಅದು ಏನೈತಲ್ಲ ಪಲ್ಯ ರೆಡಿ ಮಾಡಿ ಇಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಮೊಸರು ಹಾಕಕ್ಕೆ ಬರುತ್ತಂತೇಳಿ ನಾನು ಹಂಗೆ ಇಟ್ಟಿದ್ದೀನಿ ರೀ. ಆ ಪಲ್ಯ ಸ್ವಲ್ಪ ತಣ್ಣಗಾಗಲಿ ಅಂಥೇಳಿ ಈ ಕಡೆ ಚಪಾತಿ ಮಾಡಾಕತ್ತಿದ್ದೆ. ತನೂ ಜಳಕ ಮಾಡಿ ರೆಡಿಯಾಗಿ ಬಂದಿದ್ಲು. ಮೊಸರು ಅಷ್ಟು ಹಾಕಿ ಮಿಕ್ಸ್ ಮಾಡಿಬಿಡಮ್ಮ, ಪಲ್ಯ ರೆಡಿ ಆಗುತ್ತಂತ ನಾನು ಹೇಳಿದೆ ರೀ. ತನು ಇದ್ರೆ ಅದಕ್ಕೆ ಮೊಸರು ಹಾಕಿ ಮಿಕ್ಸ್ ಮಾಡಾಕಂತ ನೋಡಿರಿ. ಅಂದರೆ ನಮಗೆ ಎಷ್ಟು ಬೇಕಲ್ಲ ಅಷ್ಟು ಮೊಸರು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮೊಸರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದು. ಈ ರೀತಿ ಒಂದ್ಸಲ ನೀವು ಟ್ರೈ ಮಾಡಿರಿ, ಸಿಂಪಲ್ಲಾಗಿರುತ್ತೆ, ಚಪಾತಿ ಸಂಗಟ ಸಖತ್ತಾಗಿರುತ್ತೆ ಈ ರೀತಿ ಮಾಡಿಕೊಟ್ರೆ. ಈಗಿದ್ರೆ ಚಪಾತಿ ಮತ್ತು ಪಲ್ಯ ಎರಡು ರೆಡಿ ಮಾಡಿಕೊಟ್ಟು ಎಲ್ಲರೂ ನಾಷ್ಟ ಮಾಡಿಬಿಟ್ಟು ಹೊಂಟಾರ ನೋಡ್ರಿ ಕಾಲೇಜ್ಗೆ. ಮಕ್ಕಳು ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ರೀ ನಾವೇ ಎಲ್ಲನೂ ಈ ಕಡೆ ಅಡುಗೆನೂ ಮಾಡಬೇಕು, ಮತ್ತು ಅವ್ರು ಏನಾದರೂ ಬಿಟ್ಟಿದ್ರೆ ಅದನ್ನ ತಂದು ಕೊಡು ಅಂತ ಅಂದ್ಕೂಡ್ಲೆ ಮತ್ತೆ ಒಯ್ದು ಕೊಡೋದು, ಇದೇ ಕೆಲಸ ಆಗುತ್ತೆ ರೀ. ಅಂದರೆ ಎಲ್ಲರ ಮನೆಯೊಳಗೆ ಇದ್ದಿದ್ದೇನ, ನಮ್ಮ ಮನೆಯೊಳಗೂ ಹಾಗೆ ರೀ. ಮಕ್ಕಳಂತೂ ಏನಾದರೂ ಒಂದು ನೆನಪು ಹಾರ್ತಾ ಇರ್ತಾರೆ, ಮತ್ತು ಎಲ್ಲ ತೊಗೊಂಡ್ರೇನು ಎಲ್ಲ ಏನೇನು ಬಿಟ್ಟಿರಿ ಅಂತೆಲ್ಲ ಕೇಳ್ತಾನೆ ಇರಬೇಕು. ನಮ್ಮ ಮನು ಮಾತ್ರ ಪಟ್ಟಂತ ರೆಡಿ ಆಗಂಗೆ ಇಲ್ಲ ರೀ, ಹೆಣ್ಮಕ್ಳಿಗಿಂತ ಲೇಟ್ ಮಾಡ್ತಾನೆ. ಅಂದ್ರೆ ಒಂದು ಪ್ಯಾಂಟ್ ಶರ್ಟ್ ಹಾಕೊಳಕ್ಕೆ 20 ತಾಸು ಮಾಡ್ತಾ ಇರ್ತಾನೆ. ತನು ಇದ್ರೆ ರೆಡಿಯಾಗಿ ಗಾಡಿ ಮೇಲೆ ಕುಂತು ಕರಿತಾ ಇರ್ತಾಳು. ನಮ್ಮ ಮನೆಯವ್ರಂತೂ ಹಾರನ್ ಹಾಕ್ತಾ ಇರ್ತಾರು, ಆದರೂ ಪಟ್ಟಂತೆ ಹೋಗಂಗಿಲ್ಲ ರೀ, ತಲೆ ಕೆಡ್ಸ್ಕೊಳಂಗಿಲ್ಲ. ಯಾರು ಏನಾದ್ರೆ ಅನ್ಕೋಲಿ, ಅವ್ನ ಟೈಮ್ ತನಕ ಅವನು ರೆಡಿಯಾಗಿ ಹೋಗೋದು. ನಮ್ಮ ಮನೆಯವ್ರು ಇದ್ರೆ ಕಾಲೇಜ್ಗೆ ಬಿಡಾಕೆ ಹೋಗಿದ್ರು, ಅವ್ರು ಬರೋಟಿಗೆ ನಾನು ಪಟ್ಟಂತ ಒಂದು ಚಪಾತಿ ತಿಂದ್ಬಿಟ್ಟು ಆಮೇಲೆ ರೆಡಿ ಆಗಬೇಕು, ಕಾಯಿಪಲ್ಯ ತರಾಕ ಹೋಗಾಕೆ ಬರುತ್ತೆ, ಮತ್ತು ಸಿಟ್ಟು ಮಾಡ್ಕೊತಾರಂತ ನಾನು ಗಡಿಬಿಡಿ ಒಳಗೆ ಒಂದೆರಡು ಚಪಾತಿ ಮಾಡಿಬಿಟ್ಟು ಮತ್ತೆ ಬಂದ ಕೂಡಲೇ ಮಾಡಕ್ಕೆ ಬರುತ್ತಲ್ರಿ. ಮತ್ತು ಅವರು ಹೋಗ್ಬಿಟ್ರೆ ಅಂದ್ರೆ ಕೆಲ್ಸಕ್ಕೆ ಹೋಗ್ಬಿಟ್ರೆ ಕಾಯಿಪಲ್ಯ ತರಾಕೂ ಆಗಂಗಿಲ್ಲ. ಹಾಗಾಗಿ ಪಟ್ ಪಟ್ ಅಂತೇಳಿ ಒಂದು ಚಪಾತಿ ತಿನ್ಕೊಂಡ್ರಾಯ್ತು ಅಂತೇಳಿ ಪ್ಲೇಟ್ ಹಚ್ಕೊಳಕಂತಿದ್ದೆ ರೀ. ಅಂದರೆ ನಾನು ಹಂಗೆ ಹೋಗ್ಬಿಟ್ರೆ ಬಂದ ಕೂಡಲೇ ಕಾಯಿಪಲ್ಯ ತೆಗೆಯೋದು ಮತ್ತು ತಿನ್ನಾಕೂ ಮನ್ಸಾಗಂಗಿಲ್ಲ ರೀ. ಹಾಗಾಗಿ ಸುಸ್ತಾದಂಗೆ ಆಗುತ್ತಲ್ಲ, ಅದಕ್ಕಾಗಿ ಒಂದು ಚಪಾತಿ ತಿನ್ಕೊಂಬಿಟ್ಟನೆ ಹೋದ್ರೆ ಆಯ್ತಂತೇಳಿ ನಾನು ಗಡಿಬಡಿ ಒಳಗೆ ಪ್ಲೇಟ್ ಹಚ್ಕೊಂಡು ಒಂದು ಚಪಾತಿ ತಿನ್ಕೊಂಬಿಟ್ಟು ಆಮೇಲೆ ನಾಯಿನೂ ಸೌಂಡ್ ಮಾಡಾಕಂತಿದ್ದು, ಹಾಗಾಗಿ ನಾಯಿಗೂ ಚಪಾತಿ ಹಾಕಿದ್ರಾಯ್ತಂತೇಳಿ ಹಾಕಿಬಿಟ್ಟು ರೆಡಿ ಆದೆ ರೀ. ಆದರೆ ನಮ್ಮ ಮನೆಯವ್ರಿಗೆ ವೇಟ್ ಮಾಡಾಕತ್ತಿದ್ದೆ, ಆದರೂ ಅವರು ಬರಲೇ ಇಲ್ಲ. ಒಂದು ಅರ್ಧ ತಾಸು ವೇಟ್ ಮಾಡಿದೆ, ಫೋನ್ ಮಾಡಿದೆ, ಹೆಂಗೆ ರೀ ಕಾಯಿಪಲ್ಯಕ್ಕೆ ಹೋಗೋದು ಬರಲೇ ಇಲ್ಲ ಅಂತೇಳಿ. ಏ ಬರೋಕ್ಕಾಗಲ್ಲ, ಕೆಲ್ಸಕ್ಕೆ ಹೊಂಟಿದ್ದೀನಿ ನಾನು ಅಂತ ಅಂದ್ಬಿಟ್ರು. ಹಂಗೆ ಅಂದ್ಕೂಡಲೇ ಸಿಕ್ಕಾಪಟ್ಟೆ ಸಿಟ್ಟೂ ಬರುತ್ತೆ ರೀ, ನನಗೂ ಸಿಟ್ಟು ಬರ್ತಾ ಇರ್ತೈತಿ. ಆದರೆ ಇತ್ತೀಚೆಗೆ ಸಿಟ್ಟು ಮಾಡ್ಕೋದನ್ನು ಕಮ್ಮಿ ಮಾಡಿದ್ದೀನಿ ರೀ. ಮತ್ತು ಚಪಾತಿ ಅರ್ಧಕ್ಕನ ಬಿಟ್ಟಿದ್ದೆ ಆದರೆ ಬಂದ ಕೂಡಲೇ ಮಾಡಕ್ಕೆ ಬರುತ್ತಂತೆ. ಇನ್ನೇನು ಮಾಡೋದು, ಚಪಾತಿ ಅಷ್ಟು ಮಾಡಿ ಇಟ್ಟರೆ ಆಯ್ತಂತ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ.
ಫಸ್ಟೆಲ್ಲ ಹಾಗೆ ಹಿಂಗೆ ಅಂದ ಕೂಡಲೇ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಿತ್ತು, ಹಿಂಗೆ ಮಾಡ್ತಾರಲ್ಲ ಇವರಿಗೆ, ಮನೆ ಬಗ್ಗೆ ಜವಾಬ್ದಾರಿನೇ ಇಲ್ಲ, ಎಲ್ಲ ನಾವೇ ತಲೆ ಕೆಡಿಸ್ಕೋಬೇಕಂತ ಅನ್ನಿಸ್ತಾ ಇರ್ತಿತ್ತು. ಮತ್ತು ಬೇಜಾರು ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಇಡೀ ದಿವಸ ಕೊರಗೋಕ್ಕಿಂತ ನಮ್ಮ ಪಾಡಿಗೆ ನಾವು ಆರಾಮಾಗಿ ಇದ್ಬಿಟ್ರೆ ಆಗುತ್ರಿ. ಯಾವುದೇ ಒಂದು ಮನೆ ಅಂದಮೇಲೆ ಸಮಸ್ಯೆ ಆಗಲಿ ಮತ್ತು ಮನಸ್ತಾಪಗಳಾಗಲಿ ಬರ್ತಾ ಇರ್ತಾವೆ. ಆದರೆ ಅದನ್ನೇ ದೊಡ್ಡದು ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಇಡೀ ದಿವಸ ಕೊರಗ್ಕೊಂತ ಕುಂದ್ರಾಕ ಎಷ್ಟು ಕಷ್ಟ ಆಗುತ್ತಂತೇಳಿ ನನಗೂ ಗೊತ್ತೈತಿ. ನಾನು ಫಸ್ಟ್ ಹಾಗೆ ಮಾಡ್ತಿದ್ದೆ ರೀ. ಒಂದು ಫೋನ್ ರಿಸೀವ್ ಮಾಡ್ಲಿಕ್ಕಂದ್ರೆ ಮತ್ತು ಕರೆಕ್ಟ್ ಟೈಮ್ಗೆ ಬರ್ಲಿಕ್ಕಂದ್ರೆ, ಅಂದ್ರೆ ನಮ್ಮ ಮನೆಯವ್ರಿಗೆ ಹ್ಯಾಂಗೆ ಒಂದು ಹ್ಯಾಬಿಟ್ ಅಂದ್ರೆ ಹೋದ ಹೋದ ಕಡೆನೇ ಬಂದು ಬಂದ ಕಡೆನೇ ರೀ. ಅಂದ್ರೆ ಹೋಗ್ಬಿಟ್ರಲ್ಲೋ ಇವತ್ತು ರಾತ್ರಿ 12 ಆಗಲಿ 1 ಆಗಲಿ ಮನೆ ಬಗ್ಗೆ ವಿಚಾರ ಇರಂಗಿಲ್ಲ. ಬಂದ ಕೂಡಲೇ ಊಟ ಆಯ್ತು ನಿದ್ದೆ ಅಷ್ಟೆ, ಏನು ತರಬೇಕು ಏನು ಬಿಡಬೇಕು ಯಾವುದೂ ಒಂಥರ ವಿಚಾರ ಮಾಡೋಂಗಿಲ್ಲ. ಹಾಗಾಗಿ ಜಾಸ್ತಿ ಸಿಟ್ಟು ಬರ್ತಾ ಇರ್ತೈತಿ. ಅಂದರೆ ಕೆಲವೊಂದು ಗಂಡು ಮಕ್ಕಳು ಅದೇ ರೀತಿ ಇರ್ತಾರೆ, ಎಲ್ಲರೂ ಹಾಗೆ ಇರಂಗಿಲ್ಲ ರೀ. ಕೆಲವೊಬ್ರಿಗಂತೂ ಮನೆ ಬಗ್ಗೆ ಆಗಲಿ ಹೆಣ್ಮಕ್ಳ ಬಗ್ಗೆ ಆಗಲಿ ಅಂದ್ರೆ ಮಕ್ಳ ಬಗ್ಗೆ ಆಗಲಿ ಜಾಸ್ತಿ ಕೇರ್ ಇರುತ್ತೆ. ಕೆಲವೊಬ್ಬರಿಗೆ ಆ ರೀತಿ ಇರಂಗಿಲ್ಲ. ದುಡಿದು ಆಯಿತು, ಕೆಲಸ ಆಯಿತು, ಏನು ಬೇಕಲ್ಲ ಅಷ್ಟು ಅವಶ್ಯಕತೆ ಇದ್ದಾಗ ಅಷ್ಟೇ ತರೋದು, ಅದು ಹೇಳಬೇಕು. ಜಾಸ್ತಿ ಸಲ ಹೇಳಿದಾಗ ಅಷ್ಟೇ ಅವ್ರಿಗೆ ನೆನಪಾಗೋದ್ರಿ. ಆಲ್ಮೋಸ್ಟ್ ಸ್ವಲ್ಪ ಜನ ಗಂಡು ಮಕ್ಳು ಹಾಗೆ ಇರ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ, ನಾವೇ ಸಹಿಸ್ಕೊಂಡು ಹೋಗಬೇಕು. ಸುಮ್ಮನೆ ನೀವು ಹಿಂಗೆ ಮಾಡ್ತೀರಿ ಹಂಗೆ ಮಾಡ್ತೀರಿ ಅಂತ ಅನ್ಕೊಂತ ಇಡೀ ದಿವಸ ಟೆನ್ಷನ್ ಮಾಡ್ಕೊತ ಅವರೇನೋ ಸಂಜೆಗೆ ಬರ್ತಾರೆ, ಊಟ ಊಟ ಮಾಡ್ತಾರೆ, ಮನ್ಕೊಂಬಿಟ್ರು. ಆದರೆ ನಾವು ಇಡೀ ದಿವಸ ಅದನ್ನೇನು ಟೆನ್ಷನ್ ಅನುಭವಿಸ್ತೀವಲ್ರಿ, ಅದನ್ನಂತೂ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ಸುತ್ತೆ. ಅಂದ್ರೆ ಇದೇನು ಕಾಯಿಪಲ್ಯಕ್ಕೆ ಹೋಗೋದು ದೊಡ್ಡ ವಿಷಯ ಅಂತ ಅನ್ಸಂಗಿಲ್ಲ. ಅಂದ್ರೆ ನಾಳೆ ಏನು ಮಾಡ್ಬೇಕಂತ ನಮ್ಗೆ ತಲೆ ಬಿಸಿ ಆಗುತ್ತಲ್ರಿ. ಹಾಗಾಗಿ ಏನ್ರ ತಂದು ಬಿಟ್ರೇ ಅದು ನಾಳೆ ಮಾಡೋಕ್ಕಾಗುತ್ತಾ, ಆಯ್ತು ಬಿಡು ಅಂತ ಅಂದ ಕೂಡಲೇ ಅಂದ್ರೆ ಅವ್ರಿಗೆ ಆ ಥರ ಏನೂ ಅನ್ಸಂಗೇ ಇಲ್ಲ ರೀ. ಯಾಕೆಂದ್ರೆ ಮನೆ ಬಗ್ಗೆ ಜಾಸ್ತಿ ಜವಾಬ್ದಾರಿ ಇರಂಗಿಲ್ಲಲ್ಲ. ಅಂದ್ರೆ ಜವಾಬ್ದಾರಿ ಅಂದರೆ ಏನು ಬೇಕು ಬೇಡಗಳ ಬಗ್ಗೆ ವಿಚಾರ ಮಾಡೋಂಗಿಲ್ಲ ಅಷ್ಟೇ ರೀ. ಅಂದರೆ ದುಡಿಯಂಗಿಲ್ಲ ಅಂತಲ್ಲ, ದುಡಿತಾರು, ಎಷ್ಟು ಬೇಕಲ್ಲ ಅಷ್ಟು ತಂದು ಕೊಡ್ತಾರೋ. ಅಂದ್ರೆ ಅವಶ್ಯಕತೆಗೆ ತಂದು ಕೊಡಬೇಕಾದ್ರೆ ಇವತ್ತು ತರೋದು ನಾಳೆ ತಂದುಬಿಟ್ರೆ ಅದು ಏನೋ ಅಂತಾರಲ್ಲ ಹಂಗೆ ಆಗ್ಬಿಡುತ್ತೆ. ಇವತ್ತು ಹಸಿವು ಆದಾಗ ನಾಳೆ ತಂದು ಊಟಕ್ಕೆ ಹಾಕ್ತೀನಿ ಅಂದಂಗೆ ಆಗುತ್ತೆ. ಅವ್ರದ್ದು ತಪ್ಪಂತ ಅನ್ನಂಗಿಲ್ಲ, ನಮ್ಮದು ತಪ್ಪಂತ ಅನ್ನಂಗಿಲ್ಲ. ನಾವು ವಿಚಾರ ಮಾಡೋದು ದೃಷ್ಟಿಕೋನ ನಮಗೂ ಸರಿ ಅನಿಸುತ್ತೆ, ಅವರು ವಿಚಾರ ಮಾಡೋ ದೃಷ್ಟಿಕೋನ ಅವರಿಗೆ ಸರಿ ಅನಿಸುತ್ತೆ. ಅವರಿಗೆ ಕೆಲಸ ಮುಖ್ಯ, ನಮಗೇನೋ ನಮ್ಮ ಅವಶ್ಯಕತೆ ಅಂದರೆ ನಾಳೆ ಏನು ಮಾಡಬೇಕಪ್ಪ, ಕಾಯಿಪಲ್ಯ ಇದ್ದರೆ ಸರಿ ಹೋಗುತ್ತಂತ ಈ ಥರ ಅನ್ನಿಸ್ತಾ ಇರ್ತೈತಿ. ನಾನೆಲ್ಲ ಫಸ್ಟ್ ವಿಚಾರ ಮಾಡ್ತಿದ್ದಿಲ್ಲ ರೀ. ಮನೆ ಸಮೀಪ ಇದ್ದಾಗ ಆಟೋ ಹೋಗ್ತಿದ್ದಾಗ ನಾನೇ ಹೋಗಿ ತಂದು ಬಿಡ್ತಿದ್ದೆ, ಅವ್ರ ಮೇಲೆ ಡಿಪೆಂಡ್ ಆಗ್ತಿದ್ದಿಲ್ಲ. ಇತ್ತೀಚೆಗೆ ಅಂದರೆ ಈ ಕಡೆ ಬಂದಮೇಲೆ ಏನೈತಿಲ್ಲ, ಮನೆ ದೂರ ಆಗುತ್ತೆ ಮತ್ತು ಹೋಗಾಕೂ ಆಗಂಗಿಲ್ಲ. ಅಂದ್ರೆ ನಡ್ಕೊಂತ ಹೆಂಗಾರು ಹೋಗ್ಬೋದು, ಕಾಯಿಪಲ್ಯ ಬರೋ ಮುಂದಾಗ ತರಾಕಂತೂ ಹೊತ್ಕೊಂಡು ಆಗಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಬೇಜಾರಂತ ಅನ್ನಿಸ್ತಾ ಇರ್ತೈತಿ. ನಾವು ಅಷ್ಟೇ ಇದ್ದರೆ ಏನೋ ಅನ್ಸಂಗಿಲ್ಲ, ಮಕ್ಕಳು ಇರ್ತಾರಲ್ಲ, ಹಾಗಾಗಿ ಎಲ್ಲ ರೀತಿ ಬೇಕಾ ಆಗುತ್ತೆ ರೀ.
ಹಾಗಾಗಿ ಸಿಟ್ಟು ಬರ್ತಾ ಇರ್ತೈತೆ ನನಗಂತೂ ಸಿಕ್ಕಾಪಟ್ಟೆ. ಫಸ್ಟಿಗೆ ಸಿಟ್ಟು ಬರ್ತಿತ್ತು, ಇತ್ತೀಚೆಗೆ ಸಿಟ್ಟು ಮಾಡ್ಕೋದು ಕಮ್ಮಿ ಮಾಡಿದ್ದೀನಿ. ಸಿಟ್ಟು ಬಂದಾಗ ಇಂತಲ ಹಾಡ್ಕೊಂತ ಕುಣ್ಕೊಂತ ಸುಮ್ಮನೆ ಇದ್ಬಿಡಬೇಕು. ಅದ್ರ ಬಗ್ಗೆ ಜಾಸ್ತಿ ವಿಚಾರ ಮಾಡಕ್ಕೆ ಹೋಗ್ಬಾರ್ದು. ಇವ್ರು ಹಿಂಗಂದ್ರಲ್ಲ, ಇವರಿಗೆ ಮನೆ ಬಗ್ಗೆ ವಿಚಾರ ಇಲ್ಲಲ್ಲ ಅಂಥೇಳಿ ಯಾವಾಗಲೂ ಸಿಟ್ಟು ಬಂದಾಗ ಅಷ್ಟೇ ರೀ, ಆವಾಗಿನ ಅಷ್ಟಕ್ಕೆ ರಿಲ್ಯಾಕ್ಸಾಗಿ ಇದ್ಬಿಡಬೇಕು. ನಾನು ಇತ್ತೀಚೆಗೆ ಕಲ್ತಿದ್ದಿದ್ದು 1.5 ವರ್ಷದಿಂದ ರೀ. ಫಸ್ಟೆಲ್ಲ ನನಗೂ ಜಾಸ್ತಿ ಸಿಟ್ಟು ಬಂದುಬಿಟ್ಟು ಇಡೀ ದಿವಸ ಫುಲ್ ಅದ್ರ ಬಗ್ಗೆನೇ ವಿಚಾರ ಮಾಡೋದು, ಅದ್ರ ಬಗ್ಗೆನೇ ಟೆನ್ಷನ್ ಮಾಡ್ಕೋದು, ಫುಲ್ ಏನೋ ಒಂಥರ ದುಃಖ ಆದಂಗೆ ಆಗೋದು, ಆ ರೀತಿಯೆಲ್ಲ ಆಗ್ತಿತ್ತು. ಅಂದ್ರೆ ಯಾವುದೇ ಒಂದು ವಿಷಯಕ್ಕೆ ಇವತ್ತು ಬರ್ತಡೇ ಇದ್ದಾಗ ವಿಶ್ ಮಾಡಿಲ್ಲ, ಮತ್ತು ಆ್ಯನಿವರ್ಸರಿ ಇದ್ದಾಗ ವಿಶ್ ಮಾಡಿಲ್ಲ, ಅದ್ರ ಬಗ್ಗೆ ಮಾತಾಡಿಲ್ಲ ಅಂತ ಅಂದ್ರೆ ನಾವು ಊಟ ಮಾಡಿರಿ ಅಂತ ಕೇಳಂಗಿಲ್ಲ ಅಂತ ಈ ಥರ ಸಣ್ಣ ಸಣ್ಣ ವಿಷಯಗಳು ಅನ್ನಿಸ್ತಾವೆ. ಬಟ್ ಆ ರೀತಿಯೆಲ್ಲ ವಿಚಾರ ಮಾಡಿದಾಗ ಅದು ನಮ್ಗೆ ದೊಡ್ಡದಂತ ಅನ್ಸುತ್ತೆ, ಆದರೆ ಅವ್ರಿಗೆ ಮಾತ್ರ ಅದು ದೊಡ್ಡದಂತ ಅನ್ಸಂಗಿಲ್ಲ ರೀ. ಅಂದರೆ ನಂತರನೇ ಕೆಲವೊಂದು ಹೆಣ್ಮಕ್ಳ ಮನಸ್ಥಿತಿ ಹಾಗೆ ಇರುತ್ತೆ. ಅಂದ್ರೆ ಗಂಡ ಎಲ್ಲ ಚಲೋ ಇದ್ಬಿಟ್ಟು ಎಲ್ಲ ಥರ ಕೇರ್ ಮಾಡ್ತಿದ್ರೆ ಅದ್ರ ಬಗ್ಗೆ ವ್ಯಾಲ್ಯೂ ಅನ್ಸಂಗಿಲ್ಲ ರೀ, ಅದ್ರ ಬಗ್ಗೆ ಅರ್ಥ ಆಗಂಗಿಲ್ಲ. ಅಂದ್ರೆ ನಮ್ಮ ಥರ ಮನಸ್ಥಿತಿ ಇದ್ಬಿಟ್ಟು ಈ ರೀತಿ ಗಂಡ್ಮಕ್ಳು ಯಾವುದೇ ವಿಷಯದ ಬಗ್ಗೆ ಆಗಲಿ, ಯಾವುದೇ ವಿಚಾರಗಳ ಬಗ್ಗೆ ಆಗಲಿ ಮಾತಾಡೋಂಗಿಲ್ಲ, ಮತ್ತು ಅದ್ರ ಬಗ್ಗೆ ರೆಸ್ಪಾನ್ಸಿಬಲ್ ಮಾಡಂಗಿಲ್ಲಲ್ಲ. ಅವಾಗ ಏನಾಕೈತಲ್ಲ, ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಹಾಗಾಗಿ ಭಾಳ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಾನು ನನ್ನ ಅನುಭವದಿಂದ ಹೇಳಾಕತ್ತಿದ್ರಿ. ಅಂದರೆ ಜೀವನ ಅಂದಮೇಲೆ ಬರ್ತಾ ಇರ್ತಾವೆ ಎಲ್ಲನೂ, ಅವ್ರ ಮೇಲೇ ಡಿಪೆಂಡ್ ಆಗಿಬಿಟ್ಟು ಅದನ್ನೇ ಟೆನ್ಷನ್ ಮಾಡ್ಕೊತ ಬದುಕೋಕ್ಕಿಂತ ನಮಗಾಗಿ ನಮ್ಮ ಸಲಂದ ನಾವು ಬದುಕಬೇಕು. ಈ ಭೂಮಿ ಮೇಲೆ ನೋಡಿರಿ, ನಮ್ಮ ಸಲಂದ ನಾವೇ ಬದುಕಬೇಕು, ನಮ್ಮಿಂದ ನಮಗೆ ನೋವಾದ್ರೆ ನಾವೇ ಅನುಭವಿಸ್ಬೇಕು. ಹಂಗಾಗಿ ನಮ್ಮ ಸಲಂದ ನಾವೇ ಬದುಕೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಇತ್ತೀಚೆಗೆ ನಾನು ಕಲ್ತಿದ್ದ ಪಾಠ ನಿಮ್ಮ ಜೊತೆ ಸ್ವಲ್ಪ ಹಂಚ್ಕೊಂಡಿದ್ದು. ಏನಾದರೂ ತಪ್ಪು ಮಾತಾಡಿದಾಗ ತಪ್ಪು ಮಾತಾಡಿನಂತೆ ಅನ್ಸ್ಬಿಟ್ಟಿದ್ರೆ ಕ್ಷಮೆ ಇರಲಿ. ಯಾಕಂದರೆ ಮನಸ್ಥಿತಿ ಅದೇ ಥರ ಇರುತ್ತೆ ಎಲ್ಲ. ಅಂದರೆ ಕೆಲವೊಂದು ಹೆಣ್ಮಕ್ಳು ಆದ್ರಿ ನಂದು ಅದೇ ರೀತಿ ಇತ್ತು. ಇತ್ತೀಚೆಗೆ ನಾನು ಸ್ವಲ್ಪ ಬದಲಾಗಿದ್ದು, ಹಾಗಾಗಿ ನೀವು ಬದಲಾಗ್ಬಿಟ್ಟು ನಿಮ್ಮ ಸಲಿಂದ ನೀವು ಬದುಕಬೇಕು. ಎಲ್ಲನೂ ಅವರೇ ವಿಚಾರ ಅಂದರೆ ಅವ್ರು ಕೇಳಿಬಿಟ್ರೇ ಖುಷಿ ಅನ್ಸುತ್ತೆ, ಅವ್ರು ನಮ್ಮ ಸಂಗಟ ಮಾತಾಡಿಬಿಟ್ರೇ ಖುಷಿ ಅನ್ಸುತ್ತಂತ ಆ ಮೈಂಡ್ಸೆಟ್ ಏನಿರುತ್ತಲ್ಲ ಅದನ್ನ ಮೊದಲು ತೆಗೆದ್ಬಿಟ್ಟು ನಮ್ಮ ಸಲಿಂದ ನಾವು ಬದುಕ್ಬಿಟ್ರೆ ಜಾಸ್ತಿ ಅಂದರೆ ಜಾಸ್ತಿ ಖುಷಿ ಅನ್ಸುತ್ತೆ ನೋಡಿರಿ. ನಾನಂತೂ ಇತ್ತೀಚೆಗೆ ಅದೇ ಥರ ಮಾಡೋದು. ಕೆಲವೊಂದು ಸಲ ಬೇಜಾರುಗಳು ಆಗ್ತಿರ್ತಾವೆ, ಆದ್ರೆ ಜಾಸ್ತಿ ಹೊತ್ತು ಇಟ್ಕೊಳಕ್ಕೆ ಹೋಗಬಾರ್ದು. ಅವಾಗಿಂದ ಅವಾಗ ತೆಗೆದ್ಬಿಟ್ಟು ನೆಮ್ಮದಿಯಾಗಿರೋದು ಬೆಸ್ಟ್ ಅಂತ ನನಗನ್ಸುತ್ತೆ. ನಿಮಗೂ ಹಾಗೆ ಅನಿಸಿದರೆ ನೀವು ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಯಾರಿಗೆಲ್ಲ ಈ ರೀತಿ ಅನಿಸ್ತಾ ಇರ್ತೈತಿ ಅಂತೇಳಂದ್ರೆ. ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು, ನಮ್ಮ ಪಾಡಿಗೆ ನಾವು ಇರಬೇಕು, ನೆಮ್ಮದಿಯಾಗಿರಬೇಕು ಅಂತ ಅನಿಸ್ತಾ ಇರ್ತೈತೆ ಅಲ್ರಿ. ಅಂದರೆ ಜಾಸ್ತಿ ಮನುಷ್ಯ ಯಾರೆಲ್ಲ ನೋವು ತಿಂದು ಕಷ್ಟ ಅಂತೆಲ್ಲ ಅನುಭವಿಸ್ಬಿಟ್ಟು ಒಂಥರ ಏನಂತಾರೆ ಮನಸ್ಸು ಗಟ್ಟಿ ಆದಾಗನೇ ಈ ರೀತಿ ವಿಚಾರ ಬರೋದು. ಹಾಗಾಗಿ ಆದರೆ ನಾನು ಅದು ಕಾಯಿಪಲ್ಯಕ್ಕೆ ಹೋಗಿಲ್ಲ ಅಂತೇಳಿ ವಿಚಾರಕ್ಕೆ ಇಷ್ಟೆಲ್ಲ ಮಾತಾಡ್ಬಿಟ್ಟೆ ನೋಡಿರಿ. ಜಾಸ್ತಿ ಮಾತಾಡಿನಂತ ಅನ್ಸಿದ್ರೆ ಕ್ಷಮೆ ಇರಲಿ. ಅಂದ್ರೆ ಹಾಗೆ ನೋಡ್ರಿ ಮನಸ್ಥಿತಿ, ಅವ್ರು ಬೆಳಗ್ಗೆ ಒಂದು ಮಾತು ಅಂದು ಹೋಗ್ಬಿಟ್ರೆ ಇಡೀ ದಿವಸ ಅವ್ರು ಸಂಜೆಗೆ ಬಂದು ಹೊಳ್ಳಿ ಮಾತಾಡೋ ಮಟ್ಟ ಅದೇ ವಿಚಾರನ ತಲೆಯಾಗ ಕೊರಿತಾ ಇರ್ತೈತಿ. ಒಟ್ಟು ಹೋಗೋದೇ ಇಲ್ರಿ. ಅಂದ್ರೆ ಫೋನ್ ಹಚ್ಚಿದ್ರು ಅಷ್ಟೇ ಸರಿಯಾಗಿ ರೆಸ್ಪಾನ್ಸಿಬಲ್ ಮಾಡಲ್ಲ. ಏನು ಹಾಂ ಆಯಿತು ಮುಗೀತು ಅಷ್ಟೇ, ಆ ಥರ ಇರ್ತಾರೆ ಕೆಲವೊಬ್ಬರು. ನಮ್ಮ ಮನ್ಯಾಗೂ ಅಷ್ಟೇ ರೀ, ಫೋನ್ ಹಚ್ಬಿಟ್ರು ಯಾಕೆ ಹಚ್ಚಿ ಅಂತ ಹೇಳಿ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತು ನೀವು ಊಟ ಮಾಡ್ದೇನು ಏನು ಈ ಥರ ಎಲ್ಲ ಯಾವುದೋ ವಿಚಾರ ಮಾಡಂಗಿಲ್ಲ. ನಮಗೂ ಆಸೆ ಇರುತ್ತೆ ಊಟ ಮಾಡಿದೆ ಅಂತ ಕೇಳಬೇಕು, ಹೋಗೋ ಮುಂದಾಗ ಹೋಗಿ ಬರ್ತೀನಿ ಅಂತ ಹೇಳಬೇಕು. ಆ ಥರ ಇದ್ಬಿಟ್ರೆ ಏನೋ ಒಂದು ಮನ್ಸಿಗೆ ಖುಷಿ ಅಂತ ಅನ್ಸುತ್ತೆ. ಆದರೆ ಅದನ್ನ ಅರ್ಥ ಆಗಂಗಿಲ್ಲ, ಎಲ್ಲಿ ಹೋಗ್ತೀನಂತ ಹೇಳಂಗಿಲ್ಲ, ಮತ್ತು ಯಾವಾಗ ಬರ್ತೀನಿ ಅಂತ ಹೇಳಂಗಿಲ್ಲ. ಮತ್ತು ಫೋನ್ ಮಾಡಿದ್ರು ಸರಿಯಾಗಿ ಮಾತಾಡಲ್ಲ ಅಂತ ಅಂದಾಗ ಏನಾಕೈತಲ್ಲ, ಅವ್ರಿಗೆ ಜವಾಬ್ದಾರಿ ಇಲ್ಲ ಅಂತಲ್ಲ, ಆದರೆ ಅವ್ರ ಮನಸ್ಥಿತಿ ಹಾಗೆ ಇರುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ. ನಾವೇ ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು, ಆವಾಗನೇ ನಮಗೂ ಖುಷಿ ಅಂತ ಅನ್ಸೋದು. ಅಂದರೆ ಹೊಂದ್ಕೊಂಡು ಹೋಗೋಕ್ಕಿಂತ ನಮ್ಮ ಪಾಡಿಗೆ ನಾವು ಇದ್ಬಿಟ್ರಾಯ್ತು, ಯಾವುದೇ ಪ್ರಾಬ್ಲಮ್ ಬರಂಗಿಲ್ಲಲ್ರಿ, ಅದನ್ನ ಪ್ರಾಬ್ಲಮ್ ತಾನೇ ಸಾಲ್ವ್ ಆಗಿಬಿಡುತ್ತೆ. ಹಾಗಾಗಿ ಹೇಳಾಕತ್ತಿದ್ದಷ್ಟು ನಂತರನೂ ನಿಮಗೂ ಅನಿಸ್ಬೋದು, ಆ ಥರ ಅನ್ನಿಸ್ದಾಗ ಈ ರೀತಿ ಇರ್ಬೋದು ಅಂತ ಹೇಳ್ಕೊಂಡಿದ್ದಷ್ಟೇ ರೀ. ಅಂದರೆ ನನ್ನ ಭಾವನೆಗಳ ನಿಮ್ಮ ಮುಂದೆ ಹೇಳ್ಕೊಂಡಿದ್ದು, ಏನಾದರೂ ನಿಮಗೆ ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ. ಯಾಕಂದ್ರೆ ಹಾಗೆ ಅನ್ಸುತ್ತೆ ರೀ, ಮನ್ಯಾಗ ನಾವು ಇಡೀ ದಿವಸ ಒಬ್ಬರೇ ಇದ್ದಾಗ ಏನೈತಲ್ಲ, ಬೇಡದೇ ಇರೋದೆಲ್ಲ ವಿಚಾರಗಳು ಬಂದುಬಿಟ್ಟು ಕುಗ್ತಾ ಇರ್ತಾವೆ. ಅದನ್ನ ಎಷ್ಟೇ ನಾವು ತೆಗಿಬೇಕಂತ ಅಂದಾಗ ಹೋಗಂಗಿಲ್ಲ. ಆವಾಗ ನಾವು ನಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಂಬಿಟ್ಟು ನಮ್ಮ ಪಾಡಿಗೆ ನಾವು ಇರೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಹಾಗಾಗಿ ನಿಮ್ಮ ಮುಂದೆ ಹೇಳ್ಕೊಂಡಿದ್ರಿ. ಈಗಿದ್ರೆ ಬೆಳಗ್ಗೆನೇ ಎಲ್ಲ ಕೆಲಸ ಅಂದರೆ ಚಪಾತಿ ಮಾಡಿಟ್ಬಿಟ್ಟು ಅದು ಗ್ಯಾಸ್ ಕಟ್ಟಿನೂ ಕ್ಲೀನ್ ಮಾಡ್ಕೊಂಬಿಟ್ಟು ಅಡುಗೆ ಏನು ಮಾಡೋದು ಇದ್ದಿತ್ತಿಲ್ಲ ರೀ. ಹಾಗಾಗಿ ಮಧ್ಯಾಹ್ನ 2-3 ಗಂಟೆಗೆ ಏನೈತಲ್ಲ ಸ್ವಲ್ಪ ಅವು ಏನಂತಾರೆ ಇದು ಗಿಡ ಹೆಸರು ಅಂದ್ರೆ ಜೇಡಾ ಪ್ಲ್ಯಾಂಟ್ ಅಂತಾರಲ್ರಿ, ಅಂದ್ರೆ ಜೇಡಾದ ಗಿಡ ಅಂತಾರೆ. ಇದು ಎಷ್ಟು ದಿವಸದಿಂದ ಹಚ್ಚಿ ಗ್ರೋತ ಆಗಲ್ಲಾಗಿತ್ತು ರೀ. ಯಾಕಂದ್ರೆ ಮಣ್ಣು ಸ್ವಲ್ಪ ಅದು ಗಟ್ಟಿ ಆದಂಗೆ ಅನ್ಸಿತ್ತ. ಹಾಗಾಗಿ ಮತ್ತು ನೀರನ್ನು ಹಾಕಿಬಿಟ್ರೆ ಅದು ಜಾಸ್ತಿ ನೀರು ಹಾಕಿಬಿಟ್ರೆ ಕೆಳಗಡೆ ಬರ್ತಿದ್ದಿಲ್ಲ ರೀ. ಯಾಕಂದ್ರೆ ಅದಕ್ಕೆ ನಾನು ಕೆಳಗಡೆ ತೂತು ಹಾಕಿದ್ದಿಲ್ಲ. ಹಾಗಾಗಿ ಇವತ್ತು ಅದನ್ನ ಸ್ವಲ್ಪ ಗೊಬ್ಬರ ಅಂದ್ರೆ ಏನಂತಾರೆ ಆಕಳ ಸೆಗಣಿ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಹೊಳ್ಳಿ ಕಟ್ ಮಾಡಿ ಹಚ್ಚೋಣ ಅಂತೇಳಿ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಏನಾರ ಬೇಸರ ಆದಾಗ ಈ ರೀತಿ ಗಿಡಗಳ ಸಂಘ ಅಂದರೆ ಗಿಡಗಳನ್ನ ಹಚ್ಚೋದು ಮತ್ತು ಅವನ್ನ ನೋಡೋದು ಈ ರೀತಿ ಮಾಡೋದ್ರಿಂದ ಟೆನ್ಷನ್ನು ಕಮ್ಮಿ ಆಗುತ್ತೆ. ನನಗಂತೂ ಗಿಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನೋಡಿರಿ. ಅದ್ರ ಎಷ್ಟೇ ವ್ಯವಸ್ಥೆನ ಮಾಡಿಬಿಟ್ರು ಬೇಸ್ರ ಅಂತ ಅನ್ಸಂಗಿಲ್ಲ. ಮತ್ತು ಗಿಡ ನೋಡ್ತಾ ಇದ್ರೆ ಮನ್ಸಿಗೆ ಏನೋ ಒಂಥರ ಖುಷಿ ಅನ್ಸುತ್ತೆ. ಅಂದ್ರೆ ನಾವು ಬೇಸರ ಆದಾಗ ಮತ್ತು ಬೇಜಾರಾದಾಗ ಹಸಿರು ಇರೋದು ಗಿಡ ಆಗಲಿ ಬಳ್ಳಿ ಆಗಲಿ ನೋಡ್ತಾ ಇದ್ರೆ ಸ್ವಲ್ಪ ಮೈಂಡ ಕೂಲ್ ಆಗ್ತೈತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯೊಳಗೆ ಆದಷ್ಟು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಗಿಡ ಇಡೋದು ಬೆಸ್ಟ್ ನೋಡಿರಿ. ಮತ್ತು ಇಲ್ಲಾಂದ್ರೆ ಹೊರಗಡೆ ಬಂದು ಅಡ್ಡಾಡ್ಬಿಟ್ಟು ಮೈಂಡ ಕೂಲ್ ಮಾಡ್ಕೋದು ಅಂದ್ರೆ ಫ್ರೆಶ್ ಆಗುತ್ತಲ್ಲ.
ಈಗಿದ್ರೆ ಅದನ್ನೇ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ತೂತು ಹಾಕ್ಬಿಟ್ಟು, ಅಂದ್ರೆ ನೀರು ಜಾಸ್ತಿ ಹಾಕಿಬಿಟ್ರೂ ಕೆಳಗಡೆ ಹೋಗ್ಬಿಡ್ತಾರೆ. ನಾವು ಕೆಳಗಡೆ ತೂತು ಹಾಕ್ಲಿಕ್ಕಂದ್ರೆ ನೀರು ಹಾಕಿದಾಗ ಏನೈತಲ್ಲ ಜಾಸ್ತಿ ನೀರು ನಿಂತುಬಿಟ್ಟು ಗಿಡ ಕೊಳ್ಯಾಕೆ ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಕೆಳಗಡೆ ತೂತು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಕಲ್ಲು ಇಡ್ಬೇಕ್ರಿ, ಅಂದ್ರೆ ಅದು ಮಣ್ಣಲ್ಲಿ ಹೋಗಿ ಕೂಡಬಾರ್ದು ಅಂಥೇಳಿ. ಆಮೇಲೆ ಮತ್ತೆ ಅದಕ್ಕೆ ಮಣ್ಣು ಹಾಕಿಬಿಟ್ಟು ಅದು ಹಚ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದು ಸ್ನೇಕ್ ಪ್ಲ್ಯಾಂಟ್ ಏನೈತಲ್ಲ, ಅದಕ್ಕೆ ಮೊನ್ನೆ ನಾಯಿ ಎಲ್ಲ ತಿಂದು ಆ ಥರ ಮಾಡಿಬಿಟ್ಟೈತಿ. ಅದನ್ನ ತೆಗೆದ್ಬಿಟ್ಟು ಹಚ್ಬೇಕಾಗೈತಿ. ಅದು ಪಾಟ್ನು ಎಲ್ಲ ಮುರಿದು ಬಿಟ್ಟೈತ್ರಿ. ನೋಡ್ಬೇಕು ನೆಕ್ಸ್ಟ್ ಪಾಟ್ ತಂದು ಆ ರೀತಿ ಅದನ್ನ ಬೇರೆ ಕಡೆ ಹಚ್ಚಬೇಕಾಗೈತಿ. ಮತ್ತು ಅಡುಗೆ ಮನೆಯೊಳಗೆ ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದಾರೆ, ಅದನ್ನೂ ಗ್ರೋತ್ ಆಗಲ್ಲಾಗೈತಿ. ಯಾಕಂದ್ರೆ ಅದು ಮಣ್ಣು ಗಾಳಿ ಬಿಸಿಲ ಇದು ಆಗಂಗಿಲ್ಲಲ್ರಿ, ಹಾಗಾಗಿ ಅದು ಮಣ್ಣು ಗಟ್ಟಿಯಾಗಿಬಿಡುತ್ತೆ. ಅವಾಗ ಸ್ವಲ್ಪ ಅವಾಗವಾಗ ಅಂದ್ರೆ ಒಂದು 2-3 ತಿಂಗಳಿಗೆ ಮತ್ತೆ ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ತೆಗೆದ್ಬಿಟ್ಟು ಬೇರೆ ಮಣ್ಣು ಹಾಕಿಬಿಟ್ರೆ ಗ್ರೋತ್ ಆಗ್ತಾವೆ. ಹಾಗಾಗಿ ಇದು ಜೇಡಾ ಪ್ಲ್ಯಾಂಟ್ ಏನಿತ್ತಲ್ರಿ, ಅದನ್ನ ಎಲ್ಲ ಕಟ್ ಮಾಡಿಬಿಟ್ಟು ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಚ್ಚಾಕಂತೀನಿ ನೋಡ್ರಿ. ಅಂದ್ರೆ ಗ್ರೋತ್ ಆಗ್ತಾವೆ, ಒಂದೇ ಹಚ್ಚಿಬಿಟ್ರೆ ಅದು ಅಷ್ಟೇ ಕುಂತು ಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ದೊಡ್ಡದಾದ್ಮೇಲೆ ದೊಡ್ಡ ಪಾಟ್ ಒಳಗೆ ಹಚ್ಚಾಕ ಬರುತ್ತೆ ಅಂತ ಈ ರೀತಿ ರೆಡಿ ಮಾಡಾಕತ್ತಿದ್ದು. ಇದು ಅಂತೂ ನೋಡಾಕ ಭಾಳ ಮಸ್ತ್ ಕಾಣುತ್ತೆ ನೋಡ್ರಿ. ಆದರೆ ಗ್ರೋತನೇ ಆಗಲ್ಲಾಗೈತಿ, ಏನು ಮಾಡೋದು ಅಂಥೇಳಿ ನಾನು ಈ ರೀತಿ ಮಾಡೋದು ಮಾಡಿ ಇಟ್ಟಿದ್ದೀನಿ. ನೋಡೋಣ ಎಷ್ಟು ದಿವ್ಸಿಗೆ ಗ್ರೋತ್ ಆಗುತ್ತೆ. ಅಂದ್ರೆ ಚಿಗಿಬೇಕ್ರಿ, ಅದು ಚಿಗ್ತಾಗನ ಚಲೋ ಅಂತ ಅನ್ಸುತ್ತೆ. ಹಂಗೆ ಸಣ್ಣದಾಗಿ ಕೂತ್ಬಿಟ್ರೆ ನೋಡಾಕನು ಇಡೀ ದಿವಸ ನೀರು ಹಾಕಿ, ಅಂದ್ರೆ ನೀರು ಹಾಕ್ತಾ ಇರ್ತೀವಿ, ಅದು ಗ್ರೋತ್ ಆಗ್ಲಿಕ್ಕಂದ್ರೆ ನೋಡಾಮ್ದಾಗ ಬ್ಯಾಸ್ರ ಅಂತ ಅನಿಸ್ತೈತಲ್ಲ. ಹಾಗಾಗಿ ಇವತ್ತು ಆಕಳ ಸೆಗಣಿ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿಬಿಟ್ಟು ಹಚ್ಚಿದ್ದೀನಿ. ಮತ್ತು ಇದು ಸ್ನೇಕ್ ಪ್ಲ್ಯಾಂಟ್ನೂ ಅಷ್ಟೇ ರೀ, ಗ್ರೋತ್ ಆಗಲ್ಲಾಗಿತ್ತು. ಹಾಗಾಗಿ ಅದು ಇಲ್ಲೇ ಹೊರಗಡೆನೇ ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಹಚ್ಚಿದ್ದೀನಿ. ಮತ್ತು ಹೊರಗಡೆ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಚಲೋ ಆಗುತ್ತಲ್ಲ. ಮತ್ತು ಇದು ಒಂದು ಎಲಿನ ಕಟ್ ಮಾಡಿಬಿಟ್ಟು ಇಟ್ಟಿದ್ದರೆ ಅದಕ್ಕೆ 3 ಸ್ನೇಕ್ ಪ್ಲ್ಯಾಂಟ್ ಸಣ್ಣ ಸಣ್ಣ ಗಿಡಗಳಾಗ್ಯಾವ ನೋಡ್ರಿ. ಅದನ್ನೇ ಕಟ್ ಮಾಡಿಬಿಟ್ಟು ಇದು ಸಣ್ಣ ಪಾಟಿಗೆ ಹಾಕೋಣಂತೆ ಈ ರೀತಿ ರೆಡಿ ಮಾಡಾಕತ್ತಿದ್ದು. ಅಂದ್ರೆ ಒಂದು ಎಲೆ ಕಟ್ ಮಾಡಿಬಿಟ್ಟು ಅದು ಮಣ್ಣೊಳಗೆ ಹಾಕಿ ಇಟ್ರೆ ಐತ್ರಿ, ಈ ರೀತಿ ಸಣ್ಣ ಸಣ್ಣ ಗಿಡಗಳು ರೆಡಿ ಆಗ್ತಾವೆ. ಅಂದರೆ ಯಾವುದೇ ಆಗಲಿ ಗಿಡ ಒಂದು ಕಡ್ಡಿ ತಂದುಬಿಟ್ಟು ಅದನ್ನ ಮನೆಯೊಳಗನ ಜಾಸ್ತಿ ಮಾಡ್ಕೋದು ಬೆಸ್ಟ್ ಹೊರಗಡೆಯಿಂದ ತರೋಕ್ಕಿಂತ ರೀ. ನಾನಂತೂ ಇದೇ ರೀತಿ ಮಾಡೋದು. ಈಗಿದ್ರೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನೆಲ್ಲ ಇದನ್ನ ಕ್ಲೀನ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಪುದೀನ ಗಿಡಕ್ಕೂ ಸ್ವಲ್ಪ ಇದನ್ನೇ ಒಯ್ದು ಹಾಕೋಣ, ಅದನ್ನೂ ಗ್ರೋತ್ ಆಗಲ್ಲಾಗಿತ್ತಂತ ಬುಟ್ಟಿಗೆ ಹಾಕಿ ಎಲ್ಲ ಅದಕ್ಕೂ ಹಾಕಿ ನೀರು ಹಾಕಿ ಬಂದೆ ನೋಡ್ರಿ. ಬಂದು ಕೈಕಾಲು ಮುಖ ತಕ್ಕೊಂಡು ಸ್ವಲ್ಪ ಹೊತ್ತು ಕುಂತಿದ್ದೆ. ಮತ್ತು ಸಂಜೆಗೆ ಏನೈತಲ್ಲ ಸ್ನ್ಯಾಕ್ಸ್ ಏನಾದರೂ ರೆಡಿ ಮಾಡ್ಬೇಕಂತೇಳಿ ಚುಮ್ಮರಿ ಏನೈತಲ್ಲ ಬಿಸಿ ಮಾಡಿ ಇಟ್ಟು ಹೋಗಿದ್ದೀರಿ. ಅಂದ್ರೆ ಈಗ ತಣ್ಣಗೆ ಹವಾ ಇರುತ್ತಲ್ಲ, ಎಲ್ಲ ಮೆತ್ತಗಾಗ್ಬಿಟ್ಟಿರ್ತಾವೆ, ಹಂಗೆ ತಿನ್ನಾಕೂ ಮನ್ಸು ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಹೊತ್ತು ಅದನ್ನ ಫಸ್ಟಿಗೆ ಬಿಸಿ ಮಾಡಿ ತೆಗ್ದಿದ್ದು. ಅಂದ್ರೆ ಒಗ್ಗರಣೆ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಹುರಿಯಾಕತ್ರ ಏನೈತಲ್ಲ ಅದು ಖಾರ ಸ್ವಲ್ಪ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಫಸ್ಟಿಗೆ ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ. ಅಂದ್ರೆ ಬಿಸಿಲಿದ್ರೆ ಬಿಸಿಲಿಗೆ ಇಡ್ಬೋದು, ಇವಾಗಂತೂ ಬಿಸಿಲೇ ಇಲ್ಲಲ್ರಿ. ಹಾಗಾಗಿ ಫಸ್ಟಿಗೆ ಬಾಣಲಿ ಒಳಗೆ ಹಾಕಿ ಚಲೋ ಹೊತ್ನಾಗೆ ಅದನ್ನ ಬಿಸಿ ಮಾಡಿಬಿಟ್ಟು ಅದು ಏನಂತಾರೆ ಕುರುಮ್ ಕುರುಮ್ ಆದ್ಮೇಲೆ ಆಮೇಲೆ ಎತ್ತಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿಬಿಟ್ಟು ಚುಮ್ಮರಿ ರೆಡಿ ಮಾಡ್ಕೊಂಡ್ರಾಯ್ತು. ಚುಮ್ಮರಿಗೆ ಯಾವಾಗಲೂ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ಅಜ್ವೈನ್ ಹಾಕ್ಬೇಕ್ರಿ. ಅಂದ್ರೆ ಜೀರಿಗೆ ಸಾಸ್ವೆ ಅಜ್ವೈನ್ ಹಾಕಿಬಿಟ್ಟು ಮಾಡಬೇಕು, ಅವಾಗ ಮಸ್ತ್ ಆಗುತ್ತೆ ರೀ.
ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಚುಮ್ಮರಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತಾಗಿ ಚುಮ್ಮರಿ ರೆಡಿ ಆಗ್ತಾವೆ ನೋಡಿರಿ. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಶೇಂಗಾ ಮತ್ತು ಪುಟಾಣಿ ಹಾಕ್ಬೋದು. ನಮ್ಮ ಮನೆಯೊಳಗಂತೂ ಚುಮ್ಮರಿ ಅಂದರೆ ಜಾಸ್ತಿ ಇಷ್ಟ ಆಗೋದ್ರಿ. ನನ್ನ ಮಗಳಿಗೆ ಏನೈತಲ್ಲ, ಬೇಳೆ ಥರ ರೆಡಿ ಮಾಡಿಕೊಡ್ಬೇಕು, ಅವಾಗ ಜಾಸ್ತಿ ಇಷ್ಟಪಡ್ತಾಳೆ. ಹಂಗೆ ಚುಮ್ಮರಿ ತಿನ್ನಂಗಿಲ್ಲ ರೀ, ಅಂದ್ರೆ ಬಾಯಿ ಉರಿತೈತೆ ಅಂತಾಳು. ಹಾಗಾಗಿ ಈ ರೀತಿ ಚುಮ್ಮರಿ ಮಾಡಿಬಿಟ್ಟು ಬೇಳೆ ಮಾಡಿಕೊಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ಚುಮ್ಮರಿ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೇಮ್ ಹೊರಗಡೆ ಬಡಂಗೆ ಸಿಗ್ತಾವಲ್ರಿ, ಅದೇ ಟೇಸ್ಟ್ ಬರ್ತಾವೆ. ಹಂಗಾಗಿ ಸಕ್ಕರೆ ಪುಡಿನೂ ರೆಡಿ ಮಾಡಿ ಅದಕ್ಕೂ ಹಾಕಿ ಮಿಕ್ಸ್ ಮಾಡಾಕಂತೀನಿ ನೋಡಿರಿ. ನನ್ನ ಮಗಳದಂತೂ ನಾಳೆದು ಏನು ಪ್ಲ್ಯಾನ್ ಇರುತ್ತಲ್ಲ, ಇವಾಗ ಡಿಸ್ಕಸ್ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾಳೆ. ಅಂದ್ರೆ ನಾಳೆ ಅವ್ರ ಫ್ರೆಂಡ್ ಬರ್ತಡೇ ಐತಂದ್ರಿ, ಹಾಗಾಗಿ 100 ರೂಪಾಯಿ ಕೊಡ್ತೀರಿ ಮಮ್ಮಿ, ನಾಳೆ ಬರ್ತಡೇಗೆ ಹೋಗ್ತೀನಿ ನಾನು ಅಂತೇಳಿ ಅನಾಕತ್ತಿದ್ಲು. ಯಾವ ಫ್ರೆಂಡ್ ಬರ್ತಡೇ ಐತಿ ಮತ್ತು ಎಲ್ಲಿ ಐತಿ, ಯಾವಾಗ ಹೊಂಟಿರಿ ಅಂತ ನಾನು ಕೇಳಾಕ ಸ್ಟಾರ್ಟ್ ಮಾಡಿದ್ದೆ ರೀ. ಅಂದರೆ ಎಲ್ಲೇ ಮಕ್ಳು ಹೋದ್ನಂದ್ರೂ ಇನ್ಕ್ವೈರಿ ಮಾಡಬೇಕಲ್ರಿ. ಆಯ್ತು ನೋಡೋಣ, ನಾಳೆ ಹೋಗೋದೈತಲ್ಲ, ಅವಾಗ ವಿಚಾರ ಮಾಡೋಣ, ಈಗ ಚುಮ್ಮರಿ ಮಾಡೀನಿ ತಿನ್ನಂತ ಹೇಳಿದ ಕೂಡಲೇ ಆಯ್ತು ಅಂತ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಏನು ಚುಮ್ಮರಿ ಮಾಡಿರ್ತೀವಲ್ಲ, ಅದು ಎಷ್ಟು ಬೇಕಲ್ಲ ಅಷ್ಟು ಚುಮ್ಮರಿ ಹಾಕ್ಬಿಟ್ಟು ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಟೇಸ್ಟ್ ಸಖತ್ತಾಗಿರುತ್ತೆ ನೋಡಿರಿ. ಸಿಂಪಲ್ಲಾಗಿ ಬೇಳೆ ರೆಡಿ ಆಗುತ್ತೆ. ಯಾವುದೇ ಸೇವ್ ಆಗಲಿ ಮತ್ತು ಸಾಸ್ ಆಗಲಿ ಬೇಕಾಗಿಲ್ಲ. ಹಾಗಾಗಿ ಈ ರೀತಿ ಮಾಡಿಬಿಟ್ಟು, ಅಂದ್ರೆ ಕೊತ್ತಂಬರಿ ಮತ್ತು ಟೊಮೆಟೊ ಇದ್ದು ಆದರೆ ಹಾಕಿಲ್ಲ ರೀ. ಸ್ವಲ್ಪ ಕ್ಯಾರೆಟು ಈ ಥರ ಎಲ್ಲ ಮನೆಯೊಳಗೆ ತರಕಾರಿ ಇದ್ದಾಗ ಮಿಕ್ಸ್ ಮಾಡಿಕೊಂಡು ತಿನ್ನೋದು ಬೆಸ್ಟ್ ನೋಡಿರಿ. ಇವತ್ತು ಯಾವುದೇ ತರಕಾರಿ ಇದ್ದಿದ್ದಿಲ್ಲ, ಹಾಗಾಗಿ ಬರೀ ಉಳ್ಳಾಗಡ್ಡಿ ಅಷ್ಟೇ ಹಾಕಿದ್ದು. ಹಾಕಿ ಸ್ವೀಟ್ ಚಟ್ನಿ ಮತ್ತು ಅದು ಪುದೀನ ಚಟ್ನಿ ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂದ್ರೆ ಆಯಿತು, ಸಖತ್ತಾಗಿರುತ್ತೆ ರೀ. ಹೊರಗಡೆ ಹೋಗಿ ಬೇಳೆ ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಆಗುತ್ತೆ ರೀ. ನನ್ನ ಮಗಳಿಗಿದ್ರೆ ನಾನೇ ರೆಡಿ ಮಾಡ್ಕೊತೀನಿ ಮಮ್ಮಿ ಅಂತ ರೆಡಿ ಮಾಡ್ಕೊಳಕಂತ ನೋಡಿರಿ. ನಾನು ಫಸ್ಟಿಗೆ ಮನುಗೆ ರೆಡಿ ಮಾಡಿ ಕೊಟ್ಟೆ ರೀ. ಅಂದರೆ ಇದು ಮಾಡಿದ ತಕ್ಷಣ ತಿಂದ್ಬಿಡಬೇಕು, ಭಾಳ ತನಕ ಇಡಾಕೆ ಹೋಗಬಾರ್ದು, ಇಲ್ಲಾಂದ್ರೆ ಚುಮ್ಮರಿ ಎಲ್ಲ ಮೆತ್ತಗಾಗ್ಬಿಡ್ತಾವೆ ರೀ. ಹಾಗಾಗಿ ಬೇಕಂದಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋದು. ಈಗ ಅವರು ಇಬ್ಬರು ತಿಂದ್ಬಿಟ್ಟು ನಾನು ಹೊರಗಡೆ ಕುಂತಿದ್ದೆ ರೀ. ನನ್ನ ಮಗಳದ ಕೆಲಸ ಏನು ಆಗೈತೆ ನೋಡಿರಿ. ಅಂದ್ರೆ ಹೊರಗಡೆ ಅಡ್ಡಾಡಕತ್ತಿದ್ಲ ತಿಂದ್ಬಿಟ್ಟು, ಅದು ಸಣ್ಣದು ಏನು ಕೆಂಪು ನಾಯಿ ಮರಿ ಐತಲ್ರಿ, ಬಂದ್ಬಿಟ್ಟು ಕಡ್ದು ಬಿಟ್ಟೈತಿ. ಅಂದ್ರೆ ಜಾಸ್ತಿ ಹಲ್ಲೇನು ನಟ್ಟಿಲ್ಲ, ಆದ್ರೆ ಪ್ಯಾಂಟ್ ಇತ್ತಂತ ಸ್ವಲ್ಪ ಹಲ್ಲೆಲ್ಲ ನಟ್ಟಿಲ್ಲ, ಬರೀ ವೈಟ್ ವೈಟ್ ಆಗೈತಿ ತರದವ್ರಿಗತ್ಲೆ ರೀ. ಅಂದ್ರೆ ಸ್ವಲ್ಪ ಜಸ್ಟ್ ಒಂದೇ ಹಲ್ಲು ಸ್ವಲ್ಪ ತೊಗಲ್ಕಿತ್ತೈತಿ. ಹಾಗಾಗಿ ಫುಲ್ ಟೆನ್ಷನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ನನಗೂ ಸಿಕ್ಕಾಪಟ್ಟೆ ಟೆನ್ಷನ್ ಐತೆ ನೋಡಿರಿ. ಏನೋ ಅಂತಾರಲ್ಲ, ಕೈದಿಂದ ಊಟಕ್ಕೆ ಹಾಕಿ ಟೆನ್ಷನ್ ತೊಗೊಳೋದು. ಅಂದ್ರೆ ಅದು ಇತ್ತೀಚೆಗೆ ಒಂಥರ ಮಾಡಾಕಂತೈತ್ರಿ. ಮೊನ್ನೆ ಏನೈತಲ್ಲ, ಅದು ಬೇರೆ ನಾಯಿ ಅದಕ್ಕೆ ಬಂದು ಕಡ್ದಿತ್ತಲ್ಲ, ಅವಾಗ ಹಿಡ್ಕೊಂಡು, ಅಂದರೆ ಅವಾಗೇನು ಮಾಡಿತ್ಲ, ಈಗ 25 ದಿವಸ ಆಯ್ತು ಅನ್ಸುತ್ತೆ. ಹಾಗಾಗಿ ಎಲ್ಲ ನಾಯಿಗಳಿಗೂ ಅದೇ ರೀತಿ ಮಾಡೋದು. ಮತ್ತು ಇಲ್ಲಿ ಒಬ್ರಿಗೂ ಬೇರೆದವ್ರಿಗೂ ಕಡ್ದೈತಂತ ಮನೆ ಎದುರಿನವರು ಹೇಳಾಕತ್ತಿದ್ರು. ನನಗೂ ಅದೇ ಟೆನ್ಷನ್ ಆಯ್ತು ನೋಡ್ರಿ, ಇನ್ನೇನು ಮಾಡೋದಪ್ಪ ಅಂಥೇಳಿ.
ಏನು ಮಾಡೋಕೆ ಆಗಂಗಿಲ್ಲ ರೀ. ಮತ್ತು ಪ್ರಾಣಿಗಳು ಇರ್ತಾವೆ, ಇನ್ನು ಮೇಲಿಂದ ಅವಕ್ಕೆ ಮನೆ ಸಮೀಪ ತರಿಸ್ಬಾರ್ದು ಅಂತ ಅನ್ಸಾಕತ್ತಿತ್ತು. ಆ ಪ್ಯಾಂಟ್ ಇತ್ತಂತ ಸ್ವಲ್ಪ ಜಸ್ಟ್ ಮ್ಯಾಲಿನ ತೊಗಲಷ್ಟೇ ಕಿತ್ತ ಥರ ಆಗೈತಿ, ರಕ್ತ ಏನು ಬಂದಿಲ್ಲ ರೀ. ಇದೇ ರೀತಿ ಸ್ವಲ್ಪ ಈ ರೀತಿ ಆಗಿದ್ದು ಫುಲ್ ಟೆನ್ಷನ್ ಆಕತ್ತಿತ್ತು. ಮತ್ತು ಏನು ಮಾಡೋದಪ್ಪ, ಇಂಜೆಕ್ಷನ್ ಮಾಡ್ಕೊಂಬರೋದು ಏನು ಮಾಡೋದು ಅಂತ ಅನ್ಕೊತಾನೆ ಕುಂತಿದ್ದೆ ರೀ. ಭಯನೂ ಇರುತ್ತಲ್ಲ, ಇತ್ತೀಚೆಗೆಲ್ಲ ಅದು ಇದು ಎಲ್ಲ ನೋಡಿಬಿಟ್ಟು ತೀರಾ ಭಯ ಆಗ್ತಿರ್ತೈತಿ. ನಾಳಿನ ವಿಡಿಯೋದೊಳಗೆ ಮತ್ತೆ ನೋಡೋಣ ರೀ. ಇವತ್ತಿನ ವಿಡಿಯೋದ ಇಲ್ಲೇ ಮುಗಿಸೋಣ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ.